ಸತ್ಯವಂತರು ಯಾರ ನೆಮ್ಮದಿಯನ್ನು ನಾಶ ಮಾಡುವುದಿಲ್ಲ. ನ್ಯಾಯವಂತರು ಯಾರ ಜೀವನವನ್ನು ಹಾಳು ಮಾಡುವುದಿಲ್ಲ. ನಿಷ್ಠಾವಂತರು ಯಾರ ಕಾಲನ್ನು ಎಳೆಯುವುದಿಲ್ಲ. ಸತ್ಯ, ನ್ಯಾಯ, ನಿಷ್ಠೆಯಿಂದ ನಡೆದುಕೊಂಡವರ ಜೀವನದಲ್ಲಿ ನೆಮ್ಮದಿ ಇರುವುದಿಲ್ಲ. ನಿಸ್ವಾರ್ಥ ಸೇವಾ ಸಲುವಾಗಿ ಪರೋಪಕಾರ ಮಾಡಿಯೂ ಸಹ ನೋವು ಪಡುವರಲ್ಲ. ಪರೋಪಕಾರ ಮಾಡಿಯೂ ಸಹ ನೋವು ಪಡುವರಲ್ಲ, ನೋವು ಪಡುವರಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.